ಜಿಲ್ಲೆಯಲ್ಲಿ ಅನುಮತಿ ಇಲ್ಲದೆ ನಡೆಸಲಾಗುತ್ತಿರುವ ಸಿಬಿಎಸ್ಇ ಮತ್ತು ಐಸಿಎಸ್ಇ ಖಾಸಗಿ ಶಾಲಾ ಶಿಕ್ಷಣ ಸಂಸ್ಥೆಗಳ ವಿರುದ್ಧ ಪ್ರತಿಭಟನೆ. ಕೋಲಾರದ ಡಿಡಿಪಿಐ ಕಚೇರಿ ಎದುರು ಕರ್ನಾಟಕ ಮಾನವ ಹಕ್ಕುಗಳ ಸಮಿತಿ ವತಿಯಿಂದ ಪ್ರತಿಭಟನೆ. ಕರ್ನಾಟಕ ಮಾನವ ಹಕ್ಕುಗಳ ಸಮಿತಿ ರಾಜ್ಯಾಧ್ಯಕ್ಷ ಕೆ.ಸಿ. ಸಂತೋಷ ನೇತೃತ್ವದಲ್ಲಿ ಪ್ರತಿಭಟನೆ. ಖಾಸಗಿ ಶಾಲಾ ಆಡಳಿತ ಮಂಡಳಿಗಳು ಸಿಬಿಎಸ್ಇ ಹಾಗೂ ಐಸಿಎಸ್ಇ ದಾಖಲಾತಿ ಪಡೆಯದೆ ವಿದ್ಯಾಸಂಸ್ಥೆಗಳನ್ನು ನಡೆಸಲಾಗುತ್ತಿದೆ. ತಮ್ಮ ಮಕ್ಕಳು ಉನ್ನತ ವಿದ್ಯೆ ಪಡೆಯಲೆಂದು ಈ ಶಾಲೆಗಳಿಗೆ ಸೇರಿಸುವ ಪೋಷಕರಿಗೆ ಅನ್ಯಾಯವಾಗುತ್ತಿದೆ. ಶಾಲೆ ನಾಮಫಲಕಗಳಲ್ಲಿ ಕಡ್ಡಾಯವಾಗಿ ಸಿಬಿಎಸ್ಇ ಹಾಗೂ ಐಸಿಎಸ್ಇ ಅನುಮತಿ ಪತ್ರ ಹಾಗೂ ಶುಲ್ಕದ ವಿವರಗಳನ್ನು ಹಾಕಬೇಕೆಂದು ಆದೇಶ ಇದ್ದರೂ ಆದೇಶ ಪಾಲನೆ ಮಾಡದೆ ಕೆಲವೊಂದು ಶಾಲೆಯ ಆಡಳಿತ ಮಂಡಳಿಗಳು ನಿರ್ಲಕ್ಷ್ಯ ವಹಿಸಿವೆ. ಈ ಬಗ್ಗೆ ಹಲವು ಬಾರಿ ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಸರ್ಕಾರದ ಆದೇಶ ನಿಯಮಗಳನ್ನು ಗಾಳಿಗೆ ತೂರಿ ಹಣ ಮಾಡುವ ದಂಧೆಯಲ್ಲಿ ತೊಡಗಿ ಪೋಷಕರನ್ನು ವಂಚಿಸುತ್ತಿರುವ ಖಾಸಗಿ ಶಾಲಾ ಶಿಕ್ಷಣ ಸಂಸ್ಥೆಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯ ಮಾಡಿದ ಪ್ರತಿಭಟನಾ
ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಮ್ಗೆ ಸಂಪೂರ್ಣ ವರದಿ ನೀಡಿ ಅಂತ ಹೇಳ್ಬಿಟ್ಟಿದೆ. ಒಂದು ಲೆಟ್ರ್ ಆಗ್ತದೆ. ಈ ಲೆಟ್ರು ಹೋಗಿ ಸುಮಾರು 4-3 ತಿಂಗಳ ಮೇಲೆ ಆಗ್ತಾ ಇದೆ. ಇದುವರೆಗೂ ಯಾವುದು ಕ್ರಮ ಜರುಗಿಸಿಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು. ಇದರಲ್ಲಿ ಅನಿಸ್ತಾ ಇರೋದೇನು ಅಂದರೆ, ಈಗ ಖಾಸಗಿ ಶಾಲಾ ಆಡಳಿತ ಮಂಡಳಿಗಳ ಜೊತೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಶಾಮೀಲಾಗಿರೋದು ಎದ್ದು ಕಾಣಿಸ್ತದೆ. ಯಾಕಂದ್ರೆ ಈಗ ಅವ್ರ ಮೇಲೆ ಯಾವುದು ಕ್ರಮ ಜರುಗಿಸಲಿಲ್ಲ ಅಂದರೆ ಎದ್ದು ಕಾಣಿಸುತ್ತೆ. ಇದರಿಂದ ಪೋಷಕರಿಗೂ ವಂಚನೆ ಆಗ್ತಾ ಇದೆ. ಯಾಕಂದ್ರೆ ಸುಳ್ಳು ಹೇಳಿ ಸೇರಿಸ್ಕೊಂಡಿರ್ತಾರೆ CBSE ICSE ಅಂತ ಹೇಳ್ಬಿಟ್ಟು. ವಿದ್ಯಾರ್ಥಿಗಳಿಗೂ ವಂಚನೆ. ವಿದ್ಯಾರ್ಥಿಗಳಿಗೆ ಹೆಂಗೆ ವಂಚನೆ ಅಂದರೆ, ಈಗ ಸೆಕೆಂಡ್ ಇಯರ್ PUC ಆದಮೇಲೆ ನೀಟ್ ಏನಾದರೂ ಎಕ್ಸಾಮ್ ಬರೆಯೋಕೆ ಹೋದ್ಮೇಲೆ ಅಲ್ಲಿ ಒಂದು ಕಾಲಮಲ್ಲಿ ಬರ್ತಾರೆ, 1ರಿಂದ 8ನೇವರೆಗೂ ಯಾವ ಮಾಧ್ಯಮ ಓದಿದ್ರ ಅಂತ. ಅಲ್ಲಿ ನಾವು ಸ್ಟೇಟ್ ಸಿಲೆಬಸ್ ಓದಿದ್ದೀವಿ ಅಂತ ಹೇಳಿದ್ರೆ ಅಲ್ಲಿ ಕಾಲಮ್ಮೇ ಚೇಂಜ್ ಮಾಡೋಕ್ಕೂ ಆಗಲ್ಲ. ಅವಾಗ ಗೊತ್ತಾಗುತ್ತೆ ಅವ್ರಿಗೆ ನಮಗೆ ವಂಚನೆ ಆಗಿದೆ ಅಂತ ಹೇಳ್ಬಿಟ್ಟು. ಇದ್ರ ವಿರುದ್ಧವಾಗಿ ಹೋರಾಟಗಳು ಮಾಡಿದ್ರು ಸರ್. ಕೊಟ್ವಿ, ಮನೆಗೆ ಕೊಟ್ವಿ, ಸಲ್ಲಿಸಲಿಲ್ಲ. ಅದಕ್ಕೆ ಈ ದಿನ ಬಂದಿದೆ. ನಮ್ಮ DDP ಅವರಿಗೆ ಒಂದು ಮನವಿ ಮುಖಾಂತರ ಎಚ್ಚರಿಕೆಯನ್ನು ಕೊಟ್ಬಿಟ್ಟು ಹೋಗ್ತಾ ಇದ್ದೀವಿ. ಅವ್ರು ನವಂಬರ್ವರೆಗೂ ಟೈಮ್ ಕೇಳಿದ್ದಾರೆ. ನವಂಬರ್ ತಿಂಗಳೊಳಗೆ ಎಷ್ಟು ಶಾಲೆಗಳು CBSE ಇದೆ, ICSE syllabus ಇದೆ, ಇದನ್ನು ಕೂಲಂಕುಷ ಪರಿಶೀಲನೆ ಮಾಡಿದೆ, ವರದಿ ಸಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟಿದೆ, ಕ್ರಮ ಜರುಗಿಸ್ತೀವಿ ಅಂತ ಹೇಳ್ಬಿಟ್ಟಿದೆ. ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಯಾರಿದ್ದಾರೆ ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ ಅಂತ ಹೇಳ್ಬಿಟ್ಟಿದೆ. ನಮಗೆ ಬೇಡಿಕೆ
ಸರ್, ಈಗ CBSE, ICSE
ಚಿಕ್ಕಬಳ್ಳಾಪುರದಲ್ಲಿ ಆನ್ಲೈನ್ ಮುಖಾಂತರ ನೋಡಿರೋದು ನಾವು ಬಂದಿದೆ. ICIC ಬಂದಿದೆ 10 ಇದೆ, CBSE ಬಂದು 25ನೇ ಮಾನ್ಯತೆ ಇರೋದು.
ಟೋಟಲ್ ಎಷ್ಟು ರನ್ನಿಂಗ್ ಮಾಡ್ತಾ ಇದ್ದಾರೆ?
ಟೋಟಲ್ಲು ಇವರು ಪರಿಶೀಲನೆ ಮಾಡ್ಬೇಕು ಸರ್. ಯಾಕಂದರೆ ಪ್ರತಿಯೊಂದು ಸ್ಕೂಲ್ ನಾನೇ ಕೊಟ್ಬಿಟ್ಟೆ ನಾನು ಆಲ್ರೆಡಿ.
ನಿಮ್ಗೆ ಗೊತ್ತಿರಂಗೆ ಅಂದಾಜು.
ಕೋಲಾರಲ್ಲಿ ಚೈತನ್ಯ ಟೆಕ್ನೋ ಸ್ಕೂಲು, ಇವಾಗ CBSE ICSE ಅಂತ ಮಾಡಿದ್ದಾರೆ. ಅವ್ರನ್ನ ಕೇಳಕ್ಕೆ ಹೋದ್ರಾಗನ ಒಂದು ವರ್ಷ ಇನ್ನು ಮುಂಚಿತವಾಗಿ ನಾವು ನಡ್ಸ್ಕೊಂಡ್ ಬಂದಾಗ ನಮ್ಮ ಮಾನ್ಯತೆ ಸಿಗುತ್ತೆ ಅಂತ ಯಾವ ಕಾನೂನಲ್ಲಿದೆ ಅಂತ ಪರ್ಮಿಷನೇ ತೊಗೊಂಡಿರಾ? ಒಂದು ವರ್ಷ ಕಾಲ ನಡ್ಸಿದ್ರೆ ಮಾತ್ರ ನಮ್ಗೆ ಪರ್ಮಿಷನ್ ಕೊಡ್ತಾರೆ ಅಂತ ಯಾವ ಕಾನೂನು ಇದೆ ಅಂತ. ಜೊತೆಯಲ್ಲಿ SFS ನಾಚೋ SFS Malur, ಅದರಲ್ಲೂ ಅಷ್ಟೇ CBSE ನಡೆಸ್ತಾ ಇದ್ದಾರೆ, ಅದಕ್ಕೂ ಮಾನ್ಯತೆ ಇಲ್ಲ. ಮುಳಬಾಗಲು ಡೆಕ್ಕನ್ ಇಂಟರ್ನ್ಯಾಷನಲ್ ಸ್ಕೂಲು, ಅದರಲ್ಲೂ ಅಷ್ಟೇ ಮಾನ್ಯತೆ ಇಲ್ಲ.
ಈಗ ನಿಮ್ಗೆ ಯಾರ ಮೇಲೆ ಅನುಮಾನ ಇದೆ?
ಶಿಕ್ಷಣಾಧಿಕಾರಿ, ಯಾಕಂದ್ರೆ ಇದನ್ನ BO ಅವ್ರು ಕೆಲಸ ಮಾಡಿ DDP ಅವ್ರು ಕೆಲಸ ಮಾಡಿದ್ದಾರೆ. ಇಲ್ಲಿಂದ ಲೆಟರ್ ಹಾಕಿದ್ದಾರೆ, ಲೆಟರ್ ಹಾಕ್ಬಿಟ್ಟಿದೆ, ಅಲ್ಲಿಂದ ವರದಿ ಕೊಡ್ರಿ, ಸಂಪೂರ್ಣವಾಗಿ ಶಾಲೆಗಳಿಗೆ ಹೋಗಿ ಮಾಹಿತಿ ತಗೊಂಡು ವರದಿ ಕೊಡ್ರಿ, ಯಾವ್ದು ನಡೆಸ್ತಾ ಇದ್ದಾರೆ, ಅವ್ರ ಪಠ್ಯಕ್ರಮ ಯಾವುದು ಅಂತ ಹೇಳ್ಬಿಟ್ಟಿದೆ, ಇದು ಮಾಡಿದ್ದಾರೆ. ಆದ್ರೂ ಇದುವರೆಗೂ ಜರುಗಿಸಿರ್ಲಿಲ್ಲ. ನವೆಂಬರ್ ಒಳಗೆ ಏನು ನಮಗೆ ವರದಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ವರದಿ ಕೊಡಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಹಮ್ಮಿಕೊತೀವಿ ಸರ್.
ನಾಮಫಲಕಗಳಲ್ಲಿ ಕಡ್ಡಾಯವಾಗಿ CBSE ಮತ್ತು ICSE ಅನುಮತಿ ಪತ್ರಗಳನ್ನು ಮತ್ತು ದಿನಾಂಕ 27/6/2025ರಂದು ಕರ್ನಾಟಕ ಮಾನವ ಹಕ್ಕುಗಳ ಸಮಿತಿಯ ವತಿಯಿಂದ ಅವರಿಗೆ ಮಾಹಿತಿ ಕೊಟ್ಟಿದ್ವಿ. ಇದುವರೆಗೂ ಯಾವುದೇ ರೀತಿ ಜಿಲ್ಲಾಧಿಕಾರಿಗಳು ಮತ್ತು ಶಾಲಾ ಶಿಕ್ಷಣ ಇಲಾಖೆಯವರು ಇದುವರೆಗೂ ಯಾವುದೇ ಕ್ರಮ ರೀತಿ ಕೈಗೊಂಡಿಲ್ಲ. ಆದ್ದರಿಂದ ಕ್ರಮ ಕೈಗೊಳ್ಳುವ ಕರ್ತವ್ಯ ಲೋಪ ಎಸಗಿರುವ ಬಗ್ಗೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಇವತ್ತು ನಾವು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ 20
ICSE ವಂಚನೆ ಮಾಡುತ್ತಿರುವ ಶಾಲಾ ಅಭಿವೃದ್ಧಿ ಮಂಡಳಿಗೆ CBSE ICSE ಶಾಲೆಗಳು ನಡೆಸಲು ಅನುಮತಿ ನೀಡಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಬೇಕು,
ಬೇಕೇ ಬೇಕು, ಬೇಕೇ ಬೇಕು, CBSE ICSE
ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಬೇಕು ಮಾಡುತ್ತಿರುವ ಶಾಲೆಗಳಿಗೆ ಹೇಳಿ ಧಿಕ್ಕಾರ. ಶುಲ್ಕವನ್ನು ಹೆಚ್ಚಳ ಮಾಡಿಕೊಂಡು ಶಾಲೆ ನಡೆಸುತ್ತಿರುವ ಶಾಲೆಗಳಿಗೆ ಹೇಳಿ ಧಿಕ್ಕಾರ.
ಹೋರಾಟಕ್ಕೆ ಕರ್ನಾಟಕ ಮಾನವ ಹಕ್ಕುಗಳ ಸಮಿತಿ ಹೋರಾಟಕ್ಕೆ. ಅಯ್ಯಯ್ಯೋ, ಪೋಷಕರಿಗೆ ICSE CBSE ವಂಚನೆ ಮಾಡುತ್ತಿರುವ ಶಾಲಾ ಅಭಿವೃದ್ಧಿ ಮಂಡಳಿಗೆ, CBSE ICSE ನಲ್ಲಿ ವಂಚನೆ ಮಾಡುತ್ತಿರುವ CBSE ICSE ನಲ್ಲಿ ವಂಚನೆ ಮಾಡುತ್ತಿರುವ ಶಾಲಾ ಆಡಳಿತ ಮಂಡಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ. ದೂರು ನೀಡಿದ ಕ್ರಮ ಕೈಗೊಳ್ಳುವ ಅಧಿಕಾರಿಗಳಿಗೆ, ದೂರು ನೀಡಿದ ಕ್ರಮ ಕೈಗೊಳ್ಳುವ ಅಧಿಕಾರಿಗಳಿಗೆ.
ಪೋಷಕರಿಗೆ ವಂಚನೆ ಮಾಡುತ್ತಿರುವ ಆಡಳಿತ ಶಾಲಾಡಳಿತ ಮಂಡಳಿಗೆ, ಮಂಡಳಿಗೆ ಸಿಬಿಎಸ್ಇ ಮತ್ತು ಐಸಿಎಸ್ಇ ಮಾನ್ಯತೆ ಪಡೆದಿರುವ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಪೋಷಕರಿಗೆ ವಂಚನೆ ಮಾಡುತ್ತಿರುವ ಶಾಲಾಡಳಿತ ಮಂಡಳಿಗೆ, ಆಡಳಿತ ಮಂಡಳಿಗೆ, ದೂರು ನೀಡಿದ ಕ್ರಮ ಕೈಗೊಳ್ಳದ ಅಧಿಕಾರಿಗಳಿಗೆ, ಶಾಲೆಯ ಜೊತೆ ಶಾಮೀಲಾಗಿರುವ ಅಧಿಕಾರಿಗಳು, ದೂರು ನೀಡಿದ ಕ್ರಮ ಕೈಗೊಳ್ಳದ ಅಧಿಕಾರಿಗಳಿಗೆ, ದೂರು ನೀಡಿದ ಕ್ರಮ ಕೈಗೊಳ್ಳದ ನ್ಯಾಯ ಬೇಕು, ಬೇಕೇ ಬೇಕು, ಅಯ್ಯೋ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು. ಹೋರಾಟಕ್ಕೆ, ಕರ್ನಾಟಕ ಮಾನವ ಹಕ್ಕುಗಳ ಸಮಿತಿ ಹೋರಾಟಕ್ಕೆ. ಅಯ್ಯಯ್ಯೋ ಪೋಷಕರಿಗೆ ಐಸಿಐಸಿ ಸಿಬಿಎಸ್ಇ ವಂಚನೆ ಮಾಡುತ್ತಿರುವ ಶಾಲಾ ಅಭಿವೃದ್ಧಿ ಮಂಡಳಿಗೆ, ಸಿಬಿಎಸ್ಇ ಐಸಿಎಸ್ಇ ನಲ್ಲಿ ವಂಚನೆ ಮಾಡುತ್ತಿರುವ, ಸಿಬಿಎಸ್ಇ ಐಸಿಎಸ್ಇ ನಲ್ಲಿ ವಂಚನೆ ಮಾಡುತ್ತಿರುವ ಶಾಲಾ ಮಂಡಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ದೂರು ನೀಡಿದ ಕ್ರಮ ಕೈಗೊಳ್ಳುವ ಅಧಿಕಾರಿಗಳಿಗೆ, ದೂರು ನೀಡಿದ ಕ್ರಮ ಕೈಗೊಳ್ಳುವ ಅಧಿಕಾರಿಗಳಿಗೆ, ಪೋಷಕರಿಗೆ ವಂಚನೆ ಮಾಡುತ್ತಿರುವ ಆಡಳಿತ ಶಾಲಾಡಳಿತ ಮಂಡಳಿಗೆ, ಮಂಡಳಿಗೆ, ಸಿಬಿಎಸ್ಇ ಮತ್ತು ಐಸಿಎಸ್ಇ ಮಾನ್ಯತೆ ಪಡೆದಿರುವ ಬೇಕೇ ಬೇಕು, ಬೇಕೇ ಬೇಕು. ಪೋಷಕರಿಗೆ ವಂಚನೆ ಮಾಡುತ್ತಿರುವ ಶಾಲಾಡಳಿತ ಮಂಡಳಿಗೆ, ಆಡಳಿತ ಮಂಡಳಿಗೆ, ದೂರು ನೀಡಿದ ಕ್ರಮ ಕೈಗೊಳ್ಳದ ಅಧಿಕಾರಿಗಳಿಗೆ, ಶಾಲೆಯ ಜೊತೆ ಶಾಮೀಲಾಗಿರುವ ಅಧಿಕಾರಿಗಳು, ದೂರು ನೀಡಿದ ಕ್ರಮ ಕೈಗೊಳ್ಳದ ಅಧಿಕಾರಿಗಳಿಗೆ, ದೂರು ನೀಡಿದ ಕ್ರಮ ಕೈಗೊಳ್ಳದ ಬೇಕೇ ಬೇಕು. ಅಯ್ಯೋ ಬೇಕೇ ಬೇಕು, ಬೇಕೇ ಬೇಕು. ಅಂದ್ರೆ ಅದು ಯಾವುದು ಅಂತ ಕೇಳುತ್ತೆ. 1ರಿಂದ 10ನೇ ತರಗತಿ.
ಈ ವಿಷಯವಾಗಿ ಎಷ್ಟು ಸ್ಕೂಲುಗಳನ್ನ ಚೆಕ್ ಮಾಡಿರ್ತಾರೆ, ವೆರಿಫೈ ಮಾಡಿರ್ತಾರೆ ಅಂತ ನಾವು ಕೊಟ್ಟಿರೋ ಕಂಪ್ಲೇಂಟ್ ಆಧರಿಸಿ ಕೂಡ ಅವರು ಹೇಳ್ತಾರೆ.